ಗೆಳೆಯರೆ, ಗ್ರಾಮ ಸ್ವರಾಜ್ಯ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಇದೊಂದು ವಿಶೇಷ ಸಂಚಿಕೆ. ವಿಶೇಷವಾಗಿದ್ದು Gramaswarajya Media YouTube channel ಹುಟ್ಟಿಗೆ ಕಾರಣವಾಗಿದ್ದ ಕೃಷಿ ಭಾರತ್ ಕನ್ನಡ ಮಾಸಪತ್ರಿಕೆಯನ್ನು ಮುದ್ರಣ ಮಾಧ್ಯಮದಿಂದ ಆನ್ಲೈನ್ ಮಾಧ್ಯಮಕ್ಕೆ ಪ್ರವೇಶ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಕೃಷಿ ಭಾರತ್ ಪತ್ರಿಕೆಯನ್ನು ಮುನ್ನಡೆಸಲು ಸಹಾಯ ಸಹಕಾರ ನೀಡಿದ ಎಲ್ಲ ಮಿತ್ರರಿಗೆ ಸಂಪಾದಕ ಮಂಡಳಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳು.
ಕೃಷಿ ಭಾರತ್ ಆನ್ಲೈನ್ ಮಾಧ್ಯಮಕ್ಕೆ ಪಾದಾರ್ಪಣೆ. ಕೃಷಿ ಭಾರತ್ ಕನ್ನಡ ಮಾಸಪತ್ರಿಕೆಯ ಚಂದಾದಾರರಿಗೆ ವಂದನೆಗಳು. 12ನೇ ವರ್ಷವನ್ನು ಕಳೆದು 13ನೇ ವರ್ಷದ 4ನೇ ಸಂಚಿಕೆಯನ್ನು ತಮ್ಮ ಕೈಗೆ ತಲುಪಿಸುತ್ತಿರುವ ಸಂದರ್ಭದಲ್ಲಿ ಮುಂದಿನ 6ನೇ ಸಂಚಿಕೆಯನ್ನು ತಮ್ಮ ಕೈಗೆ ತಲುಪಿಸುವ ಬದಲಿಗೆ ಅಂತರ್ಜಾಲದ ಮುಖಾಂತರ ಆನ್ಲೈನ್ ಪತ್ರಿಕೆಯನ್ನಾಗಿ ತಲುಪಿಸುತ್ತೇವೆಂದು ಈ ಮುಖಾಂತರ ತಿಳಿಸಲು ಇಚ್ಛಿಸುತ್ತೇವೆ. ಬದಲಾಗಿರುವ ತಂತ್ರಜ್ಞಾನದಿಂದ ಬಹುಸಂಖ್ಯಾತರು ತಮ್ಮ ಮೊಬೈಲ್ ಮುಖಾಂತರ ಯೂಟ್ಯೂಬ್ ಬಟನ್ಗಳಲ್ಲಿ ಹಾಗೂ ಫೇಸ್ಬುಕ್ ಹಾಗೂ ಇನ್ನಿತರ ಸಾಮಾಜಿಕ ಜಾಲತಾಣಗಳಲ್ಲಿ ಕೃಷಿ ವಿಷಯಗಳನ್ನು, ಸಮಾಚಾರಗಳನ್ನು ಹಾಗೂ ಕೃಷಿಕರ ಸಾಧನೆಗಳನ್ನು ಗಮನಿಸುತ್ತಿರುವುದು ಸಾಮಾನ್ಯವಾಗಿ ಕಂಡುಬಂದಿದೆ. ಹಲವಾರು ರೈತರು ತಮ್ಮ ಕೃಷಿ ಉತ್ಪಾದನೆಗಳನ್ನು ಮಾರಾಟ ಮಾಡಲು ಕೂಡ ಆನ್ಲೈನ್ ಮಾಧ್ಯಮವನ್ನು ಬಳಸುತ್ತಿರುವುದನ್ನು ಕೂಡ ನಾವು ನೋಡುತ್ತಿದ್ದೇವೆ. ಅದಕ್ಕಾಗಿ ವಾಟ್ಸಪ್ ಗ್ರೂಪ್ಗಳನ್ನು ರಚನೆ ಮಾಡಿಕೊಂಡಿದ್ದು ಉತ್ಪಾದಕರು ಮತ್ತು ಗ್ರಾಹಕರ ಮಧ್ಯೆ ನೇರ ವ್ಯಾಪಾರ ವಹಿವಾಟು ನಡೆಯುತ್ತಿದೆ. ಇದೊಂದು ಅತ್ಯುತ್ತಮ ಬೆಳವಣಿಗೆ ಎಂಬುದನ್ನು ನಾವು ಒಪ್ಪಿಕೊಳ್ಳುವಾಗಲೇ ಯಾವುದೇ ತಂತ್ರಜ್ಞಾನದ ಸದ್ಬಳಕೆಯ ಜೊತೆ ದುರ್ಬಳಕೆಯಾಗುತ್ತಿರುವುದನ್ನು ನಾವು ಸಮಾಜದಲ್ಲಿ ದಿನನಿತ್ಯವೂ ಗಮನಿಸುತ್ತಿದ್ದೇವೆ. ದೇಶದಲ್ಲಿರುವ ಬೃಹತ್ ಕಾರ್ಪೊರೇಟ್ ಕಂಪನಿಗಳು ಈಗ ನಾಲ್ಕನೇ ಕೈಗಾರಿಕಾ ಕ್ರಾಂತಿಗೆ ಮುಂದಾಗಿವೆ. ಕೃತಕ ಬುದ್ಧಿಮತ್ತೆಯನ್ನು ಪ್ರಚಲಿತವಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಂದು ಕರೆಯಲಾಗುತ್ತದೆ. ಅಂದರೆ ಮಾನವನ ಬುದ್ಧಿವಂತಿಕೆಯನ್ನು ಒಂದು ಯಂತ್ರಕ್ಕೆ ಜೋಡಿಸಿಕೊಂಡು ಮಾನವನಿಗಿಂತ ಹೆಚ್ಚು ಕ್ರಿಯಾಶೀಲವಾಗಿ ಬಳಕೆ ಮಾಡಿಕೊಳ್ಳಲಾಗುತ್ತಿದೆ. ಡ್ರೈವರ್ ಇಲ್ಲದೆ ಕಾರು, ಟ್ರಕ್ ಹಾಗೂ ಟ್ರ್ಯಾಕ್ಟರ್ಗಳನ್ನು ಓಡಿಸುವುದು, ಮನೆಯಲ್ಲೇ ಕುಳಿತುಕೊಂಡೇ ತೋಟದಲ್ಲಿ ಯಂತ್ರಗಳ ಮುಖಾಂತರ ನೇಗಿಲು ಕುಂಟೆ ಹೊಡೆದು ಬಿತ್ತನೆ ಮಾಡುವುದು. ಈ ರೀತಿಯಲ್ಲಿ ತಂತ್ರಜ್ಞಾನವನ್ನು ಬಳಕೆ ಮಾಡಿಕೊಳ್ಳುವ ಮುಖಾಂತರ ಮಾನವನ ಶ್ರಮದ ಬದಲಿಗೆ ಯಂತ್ರಗಳನ್ನು ಬಳಕೆ ಮಾಡಿಕೊಳ್ಳುವ ಮುಖಾಂತರ 24 ಗಂಟೆಯ ಕೆಲಸ ಪಡೆದುಕೊಳ್ಳಲು ಮುಂದಾಗಿರುವುದು. ಆ ಮುಖಾಂತರ ತಮ್ಮ ಸಂಪತ್ತನ್ನು ವೃದ್ಧಿಸಿಕೊಳ್ಳುವ ಪ್ರಯತ್ನಗಳು ಈಗಾಗಲೇ ದೇಶದಲ್ಲಿ ಸಾಗಿರುವುದನ್ನು ಗಮನಿಸುವಾಗ ತಂತ್ರಜ್ಞಾನದ ಸದುಪಯೋಗ ಹೆಚ್ಚು ಮಾಡಿಕೊಳ್ಳಬೇಕಾಗುತ್ತದೆ ಎಂಬುದನ್ನು ಕೃಷಿ ಭಾರತ್ ಪತ್ರಿಕೆಯು ಗಂಭೀರವಾಗಿ ಪರಿಗಣಿಸುತ್ತಿದೆ. ಆ ಹಿನ್ನೆಲೆಯಲ್ಲಿ ಮುದ್ರಣ ಮಾಧ್ಯಮದಿಂದ ಡಿಜಿಟಲ್ ಮಾಧ್ಯಮದ ಮುಖಾಂತರ ಹೆಚ್ಚು ರೈತರ ಸೇವೆಯನ್ನು ಮಾಡಲು ಮುಂದಾಗಿದೆ. ಕಳೆದ 12 ವರ್ಷಗಳಲ್ಲಿ ಕೃಷಿ ಭಾರತ್ ಪತ್ರಿಕೆಯು ತನ್ನದೇ ಆದ ರೀತಿಯಲ್ಲಿ ರಾಜ್ಯದ ರೈತರ ಸೇವೆಯಲ್ಲಿ ತೊಡಗಿಸಿಕೊಂಡಿದೆ. ಪ್ರಾರಂಭದಲ್ಲಿ ರೈತರ ಆತ್ಮಹತ್ಯೆಯ ಪ್ರಶ್ನೆಯನ್ನು ಗಂಭೀರವಾಗಿ ಸಮಾಜದ ಮುಂದೆ ತೆರೆದಿಡಲು ಪ್ರಾರಂಭಿಸಿದ್ದು, ನವ ಉದಾರೀಕರಣ ನೀತಿಯನ್ನು ಜಾರಿಗೆ ತಂದು ಆ ನಂತರ ಹಸಿರು ಕ್ರಾಂತಿಯನ್ನು ಜಾರಿಗೆ ತರಲಾಯಿತು. ಆ ಮುಖಾಂತರ ಗ್ರಾಮೀಣ ಭಾರತದ ಜನತೆಯನ್ನು ಗ್ರಾಹಕರನ್ನಾಗಿ ಮಾಡಿಕೊಳ್ಳಲು ಕಾರ್ಪೊರೇಟ್ ಕಂಪನಿಗಳಿಗೆ ಅವಕಾಶ ಮಾಡಿಕೊಡಲಾಯಿತು.
ಆಗಲೇ ಬಹುಸಂಖ್ಯಾತರನ್ನು ಕೊಳ್ಳೆ ಹೊಡೆದು ಕಾರ್ಪೊರೇಟ್ ಕಂಪನಿಗಳು ಬೆಳೆದು ಬರುತ್ತಿರುವಾಗಲೇ, ರೈತರ ಆತ್ಮಹತ್ಯೆಗಳು ಲಕ್ಷಗಳಲ್ಲಿ ನಡೆಯುತ್ತಿರುವಾಗಲೇ ರಾಷ್ಟ್ರೀಯ ರೈತ ಆಯೋಗವನ್ನು ಡಾಕ್ಟರ್ MS Swaminathan ನೇತೃತ್ವದಲ್ಲಿ ರಚಿಸಲ್ಪಟ್ಟು 2006ರಲ್ಲಿ ರೈತರ ಆತ್ಮಹತ್ಯೆಗಳಿಗೆ ಕಾರಣಗಳನ್ನು ಗುರುತಿಸಿ ಪರಿಹಾರಗಳನ್ನು ಶಿಫಾರಸು ಮಾಡಲಾಗಿದ್ದು, ಕೇಂದ್ರದಲ್ಲಿ ಆಡಳಿತಾರೂಢ ರಾಜಕೀಯ ಪಕ್ಷಗಳಾವುವೂ ಕೂಡ ಅದನ್ನು ಜಾರಿಗೆ ತರಲಿಲ್ಲ. 2012ರ ಆಗಸ್ಟ್ ತಿಂಗಳಿನಲ್ಲಿ ಜನ್ಮ ತಾಳಿದ ಕೃಷಿ ಭಾರತ್ ಪತ್ರಿಕೆಯು ರೈತರ ಆತ್ಮಹತ್ಯೆಯ ವಿಷಯವನ್ನು ಮುನ್ನೆಲೆಗೆ ತರಲು ಪ್ರಯತ್ನ ಮಾಡುವ ಹಿನ್ನೆಲೆಯಲ್ಲಿಯೇ ರಾಷ್ಟ್ರೀಯ ರೈತ ಆಯೋಗದ ಶಿಫಾರಸುಗಳನ್ನು ಜಾರಿಗೆ ತರುವಂತೆ ಒತ್ತಾಯಿಸಿ ಶ್ರೀ ಸಿ ಯತಿರಾಜುರವರ ನೇತೃತ್ವದಲ್ಲಿ ರಾಷ್ಟ್ರೀಯ ಮಟ್ಟದ 2 ದಿವಸಗಳ ಕಾರ್ಯಾಗಾರವನ್ನು ತುಮಕೂರು ಜಿಲ್ಲಾ ಶಿರಾಪಟ್ಟಣದಲ್ಲಿ ನಡೆಸಲಾಯಿತು. ಸ್ವಾಮಿನಾಥನ್ರ ವರದಿಯನ್ನು ಕನ್ನಡದಲ್ಲಿ ಅನುವಾದಿಸಿ ರೈತ ಸಂಘಟನೆಗಳ ಮುಖಂಡರನ್ನು ಒಳಗೊಳಿಸಿ ಸಂವಾದವನ್ನು ನಡೆಸಲಾಯಿತು. ಅಂತಿಮವಾಗಿ ಕಾಯದ ಕೃಷಿ ಎನ್ನುವ ಪುಸ್ತಕವನ್ನು ಪ್ರಕಟಿಸಲಾಯಿತು. ಆ ಮುಖಾಂತರ ರಾಜ್ಯದಲ್ಲಿ ರೈತರ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ನೀಡುವಂತೆ ಒತ್ತಾಯಿಸುವ ಮುಖಾಂತರ ಸ್ವಾಮಿನಾಥನ್ ವರದಿಯ ಶಿಫಾರಸುಗಳನ್ನು ಜಾರಿಗೆ ತರಬೇಕೆಂಬ ಕೂಗು ಕೇಳಿಬರಲು ಕೃಷಿ ಭಾರತ್ ಕನ್ನಡ ಮಾಸಪತ್ರಿಕೆಯ ಕೊಡುಗೆಯೂ ಇದೆ ಎಂಬುದನ್ನು ಹೆಮ್ಮೆಯಿಂದ ಹೇಳಬಹುದಾಗಿದೆ. ರೈತರು ಅದಾಗಲೇ ಕಾರ್ಪೊರೇಟ್ ಕಪಿಮುಷ್ಟಿಯಲ್ಲಿದ್ದು ತಮ್ಮ ಸ್ವಾವಲಂಬಿ ಕೃಷಿಯಿಂದ ಪರಾವಲಂಬಿ ಆಧುನಿಕ ಕೃಷಿಯಲ್ಲಿ ಸಿಕ್ಕು ಉತ್ಪಾದನಾ ವೆಚ್ಚದ ಆಘಾತಕ್ಕೆ ಬಲಿಯಾಗಿದ್ದು, ಬೆಳೆದ ಮಾಲಿಗೆ ಕನಿಷ್ಠ ಬೆಂಬಲ ಬೆಲೆ ದೊರೆಯದೆ ಇರುವಾಗ ಕೇಂದ್ರ ಸರ್ಕಾರ ರೈತರನ್ನು ಕಾಪಾಡಲು ಮುಂದೆ ಬಾರದೆ ಕಾರ್ಪೊರೇಟ್ ಹಿತಾಸಕ್ತಿಯನ್ನು ಕಾಪಾಡಲು ಟೊಂಕ ಕಟ್ಟಿಕೊಂಡು ನಿಂತಿರುವಾಗ ರೈತರಿಗೆ ಉಳಿದಿರುವ ಮಾರ್ಗವೇ ಪರಿಕರಗಳನ್ನು ನಿರಾಕರಿಸುವ ಮುಖಾಂತರ ಕಾರ್ಪೊರೇಟ್ ಪ್ರೇರಿತ ಆಧುನಿಕ ಕೃಷಿಯನ್ನು ತೊರೆದು ಸ್ವಾವಲಂಬಿ ಕೃಷಿಗೆ ಪರಿವರ್ತನೆ ಮಾಡುವುದು. ಆ ಹಿನ್ನೆಲೆಯಲ್ಲಿ ರಾಸಾಯನ ಮುಕ್ತ ಕೃಷಿಗೆ ಕರೆ ಕೊಟ್ಟ ಕೃಷಿ ಭಾರತ್ ಪ್ರಾರಂಭದಲ್ಲಿ ಕಾಡು ಕೃಷಿಯ ಕುರಿತು ಪ್ರಚಾರಾಂದೋಲನವನ್ನು ಪ್ರಾರಂಭಿಸಿತ್ತು. ಆ ನಂತರದಲ್ಲಿ ಜಪಾನ್ ದೇಶದ ಫುಕುವೋಕಾರ ನೈಸರ್ಗಿಕ ಕೃಷಿಯಿಂದ ಪ್ರಾರಂಭಿಸಿ ಸುಭಾಷ್ ಪಾಳೇಕಾರ ಹಾಗೂ ನಾರಾಯಣ ರೆಡ್ಡಿಯವರ ಕೃಷಿ ಪದ್ಧತಿಯನ್ನು ಒಳಗೊಂಡಂತೆ ಇತ್ತೀಚಿನ ವರ್ಷಗಳಲ್ಲಿ ಡಾಕ್ಟರ್ ಮಂಜುನಾಥ್ರವರ ನೈಸರ್ಗಿಕ ಕೃಷಿ ಸಾಧನೆಗಳನ್ನು ಮತ್ತು ಅವರ ಪಾಠಗಳನ್ನು ನಿರಂತರವಾಗಿ ಕೃಷಿ ಭಾರತ ಲೇಖನಗಳ ರೂಪದಲ್ಲಿ ಪ್ರಕಟಿಸುತ್ತಾ ಬಂದಿದೆ. ಈ ವರ್ಷದಲ್ಲಿ ಮೈಸೂರಿನ ಅವಿನಾಶ್ರವರ ನೈಸರ್ಗಿಕ ಕೃಷಿ ಅನುಭವಗಳನ್ನು ಹಂಚಿಕೊಳ್ಳಲಾಗಿದೆ. ಮಳೆಯಾಶ್ರಿತ ಪ್ರದೇಶಗಳಲ್ಲಿ ಅನುಸರಿಸಬೇಕಾದ ಕೃಷಿ ಪದ್ಧತಿಗಳನ್ನು ರೈತರಿಗೆ ಮಾಹಿತಿಯನ್ನು ನೀಡಲು ವಿಶೇಷವಾಗಿ ಪ್ರಯತ್ನಿಸಲಾಗಿದ್ದು, ಅದರ ಭಾಗವಾಗಿ ಬರವನ್ನು ಎದುರಿಸಲು ಸಿರಿಧಾನ್ಯಗಳ ಕುರಿತು ವ್ಯಾಪಕ ಪ್ರಚಾರಾಂದೋಲನವನ್ನು ಮಾಡುವಲ್ಲಿ ಡಾಕ್ಟರ್ ಖಾದರ್ ನೇತೃತ್ವದಲ್ಲಿ ರಾಮಕೃಷ್ಣಪ್ಪ, ಇಂದಿರಮ್ಮ, ಯತಿರಾಜು, ಇವರನ್ನೊಳಗೊಂಡ ತಂಡವು ಯಶಸ್ವಿಯಾಗಿ ರಾಜ್ಯದ ಗಮನವನ್ನು ಸೆಳೆಯುವಲ್ಲಿ ಪ್ರಮುಖ ಪಾತ್ರವನ್ನು ಕೃಷಿ ಭಾರತ ವಹಿಸಿದ್ದು, ಅದರ ಮುಂದುವರೆದ ಭಾಗವಾಗಿ ರಾಷ್ಟ್ರಮಟ್ಟದ ಪ್ರಚಾರಕ್ಕೆ ಬಂದ ಸಿರಿಧಾನ್ಯಗಳಿಗೆ 2023ನೇ ವರ್ಷವನ್ನು ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷವಾಗಿ ಆಚರಿಸಲಾಯಿತು. ಪರಿಸರ ರಕ್ಷಣೆ, ಜೀವವೈವಿಧ್ಯತೆಯನ್ನು ಉಳಿಸಿಕೊಳ್ಳುವ ಹಿನ್ನೆಲೆಯಲ್ಲಿ ಕಾಡಿನ ರಕ್ಷಣೆ, ಅರಣ್ಯ ಕೃಷಿಗೆ ಪ್ರಾಧಾನ್ಯತೆಯನ್ನು ನೀಡುವ ಹಿನ್ನೆಲೆಯಲ್ಲಿ ಬಿದಿರು ಬೆಳೆಸಲು ರಾಜ್ಯದಲ್ಲಿ ವಿಶೇಷವಾದ ಪ್ರಚಾರಾಂದೋಲನವನ್ನು ನಡೆಸಲಾಗಿದೆ. ಅದಕ್ಕಾಗಿ ಕೃಷಿ ಭಾರತ್ ಪತ್ರಿಕೆಯ ವಿಶೇಷ ಸಂಚಿಕೆಗಳನ್ನು ಹೊರತರಲಾಗಿದ್ದು, ಇತ್ತೀಚಿನ ವರ್ಷಗಳಲ್ಲಿ ಮಹಾತ್ಮ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯಕ್ಕೆ ವಿಶೇಷ ಪ್ರಾಶಸ್ತ್ಯವನ್ನು ನೀಡಲಾಗಿದ್ದು, ಆ ಕುರಿತು ಒಂದು ಪುಸ್ತಕವನ್ನು ಪ್ರಕಟಿಸಲಾಗಿದ್ದು, ಸಂವಿಧಾನದ 73 ಮತ್ತು 74ನೇ ಆರ್ಟಿಕಲ್ಗೆ ತಿದ್ದುಪಡಿಯನ್ನು ತರುವ ಮುಖಾಂತರ ಪಂಚಾಯತ್ ವ್ಯಾಪ್ತಿಯಲ್ಲಿ ಗ್ರಾಮ ಸಭೆಗಳಿಗೆ ಮೂರನೇ ಹಂತದ ಸರ್ಕಾರದ ಅಧಿಕಾರಗಳನ್ನು ಬಳಸಿಕೊಳ್ಳುವ ಕುರಿತು ವ್ಯಾಪಕ ಪ್ರಚಾರಾಂದೋಲನ ನಡೆಸಲಾಗುತ್ತಿದೆ. ಅದರ ಭಾಗವಾಗಿಯೇ ಗ್ರಾಮ ಸ್ವರಾಜ್ಯ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲ್ ಸ್ಥಾಪಿಸಿದ್ದು, ಕಳೆದ ಒಂದು ವರ್ಷದಲ್ಲಿ 300ಕ್ಕೂ ಹೆಚ್ಚಿನ ವಿಡಿಯೋಗಳನ್ನು ಬಿತ್ತರಿಸಲಾಗಿದೆ. ಅದರ ಅನುಭವ ಆಧಾರದಲ್ಲಿ ಹೆಚ್ಚು ಜನರನ್ನು ತಲುಪುವಂತಾಗಲು, ಹೆಚ್ಚೆಚ್ಚು ರೈತರ ಸೇವೆಯನ್ನು ಮಾಡುವಂತಾಗಲು, ತಂತ್ರಜ್ಞಾನದ ದುರ್ಬಳಕೆಯನ್ನು ಕಾರ್ಪೊರೇಟ್ ಶಕ್ತಿಗಳು ಮಾಡಿಕೊಳ್ಳುವ ಕುರಿತು ರೈತರಿಗೆ ಜಾಗೃತಿ ಮೂಡಿಸಲು, ಪರಿಕರಗಳ ನಿರಾಕರಣೆಯೊಂದಿಗೆ ಕಾರ್ಪೊರೇಟ್ ಕಪಿಮುಷ್ಟಿಯಿಂದ ಹೊರಬಂದು ನೈಸರ್ಗಿಕ ಕೃಷಿಯನ್ನು ಅಳವಡಿಸಿಕೊಳ್ಳುವ ಮುಖಾಂತರ ಸ್ವಾವಲಂಬನೆಯನ್ನು ಪಡೆದುಕೊಳ್ಳುವಂತಾಗಲು ಇನ್ನಷ್ಟು ಕ್ರಿಯಾಶೀಲವಾಗಿ ಕೃಷಿ ಭಾರತ ರೈತರ ಹಾಗೂ ಗ್ರಾಹಕರ ಸೇವೆಯಲ್ಲಿ ತೊಡಗಿಸಿಕೊಳ್ಳಲು ತೀರ್ಮಾನಿಸಿದ್ದು, ಆ ಹಿನ್ನೆಲೆಯಲ್ಲಿ ಪತ್ರಿಕೆಯನ್ನು ಆನ್ಲೈನ್ ಪತ್ರಿಕೆಯನ್ನಾಗಿ ಪ್ರಕಟಿಸಲು ಮುಂದಾಗಿದೆ ಎಂದು ತಿಳಿಸಲು ಸಂತೋಷಿಸುತ್ತೇವೆ. ಪ್ರಸ್ತುತ ಚಂದಾದಾರರಿಗೆ ಪತ್ರಿಕೆಯನ್ನು ಆನ್ಲೈನ್ನಲ್ಲಿ ಕಳಿಸಿಕೊಡಲಾಗುತ್ತದೆ. ಹೆಚ್ಚೆಚ್ಚು ಓದುಗರು ಆನ್ಲೈನ್ ಪತ್ರಿಕೆಗೆ ನೋಂದಾವಣಿ ಮಾಡಿಕೊಳ್ಳುವ ಮುಖಾಂತರ ಪ್ರೋತ್ಸಾಹ ನೀಡಬೇಕೆಂದು ವಿನಂತಿಸಿಕೊಳ್ಳಲಾಗುವುದು.